ಶಿವಭಕ್ತಿಗೀತೆ. ಕುಣಿಯುತ ನಲಿಯುತ ಬಾ ಶಂಕರ, ಮಣಿಯುವೆ ನಿನ್ನಡಿಗನು ದಿನ ಪುರಹರ. ಕುಣಿಯುತ ನಲಿಯುತ ಬಾ ಶಂಕರ, ಮಣಿಯುವೆ ನಿನ್ನಡಿಗನು ದಿನ ಪುರಹರ. ಕುಣಿಯುತ ನಲಿಯುತ ಬಾ ಶಂಕರ. ಢಣ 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 ಎಂದು ಡಮರುಗ ಧ್ವನಿಸಲು, ಥಣ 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 ಎಂದು ವೃಷಭವು ನಲಿಯೇ. ಢಣ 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 ಎಂದು ಡಮರುಗ ಧ್ವನಿಸಲು, ಥಣ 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 ಎಂದು ವೃಷಭವು ನಲಿಯೇ. ಢಣ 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 ಎಂದು ಡಮರುಗ ಧ್ವನಿಸಲು, ಥಣ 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 ಎಂದು ವೃಷಭವು ನಲಿಯೇ. ಝಣ ತಕ ತಕ ಝಣ ತಾಕಿಟ ತಾಕಿಟ, ಝಣ ತಕ ತಕ ಝಣ ತಾಕಿಟ ತಾಕಿಟ, ಝಣ ತಕ ತಕ ಝಣ ತಾಕಿಟ ತಾಕಿಟ, ಝಣ ಎಂದು ನಂದಿ ಮೃದಂಗವ ಬಾರಿಸಲು. ಝಣ ತಕ ತಕ ಝಣ ತಾಕಿಟ ತಾಕಿಟ, ಝಣ ಎಂದು ನಂದಿ ಮೃದಂಗವ ಬಾರಿಸಲು. ಕುಣಿಯುತ ನಲಿಯುತ ಬಾ ಶಂಕರ, ಮಣಿಯುವೆ ನಿನ್ನಡಿಗನು ದಿನ ಪುರಹರ. ಕುಣಿಯುತ ನಲಿಯುತ ಬಾ ಶಂಕರ. ಹರ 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 ಎಂದು ಗಣಗಳು ಸ್ತುತಿಸಲು, ಪೊರೆಯಂದ ದಿವಿದು ಗಂಗೆಯು ನಮಿಸೆ. ಹರ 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 ಎಂದು ಗಣಗಳು ಸ್ತುತಿಸಲು, ಪೊರೆಯಂದ ದಿವಿದು ಗಂಗೆಯು ನಮಿಸೆ. ಸರಿಗಮ ಪದನಿಸ ಸ್ವರಗಳ ಪಾಡುತ, ಸರಿಗಮ ಪದನಿಸ ಸ್ವರಗಳ ಪಾಡುತ, ನಾರದ ತುಂಬುರ ಗಾನವ ಮಾಡಲು. ಸರಿಗಮ ಪದನಿಸ ಸ್ವರಗಳ ಪಾಡುತ, ನಾರದ ತುಂಬುರ ಗಾನವ ಮಾಡಲು. ಕುಣಿಯುತ ನಲಿಯುತ ಬಾ ಶಂಕರ, ಮಣಿಯುವೆ ನಿನ್ನಡಿಗನು ದಿನ ಪುರಹರ. ಕುಣಿಯುತ ನಲಿಯುತ ಬಾ ಶಂಕರ. ವರಕಮಲೇಶನ ಚರಿತೆಯ ಜಗದೊಳು, ವರಕಮಲೇಶನ ಚರಿತೆಯ ಜಗದೊಳು, ಪರಿಪರಿಭಾವದಿ ನರ್ತಿಸಿ ತೋರುತ. ವರಕಮಲೇಶನ ಚರಿತೆಯ ಜಗದೊಳು, ಪರಿಪರಿಭಾವದಿ ನರ್ತಿಸಿ ತೋರುತ. ಪೊರೆಯುತ ಭಕುತರ ವರವೀಯುತ ಬಾ, ಪೊರೆಯುತ ಭಕುತರ ವರವೀಯುತ ಬಾ, ಪೊರೆಯುತ ಬಕುತರ ವರವೀಯುತ ಬಾ. ಗಿರಿಜಾಲಿಂಗಿತ ನಾಟ್ಯಾಚಾರ್ಯ ಕುಣಿಯುತ ನಲಿಯುತ ಬಾ ಶಂಕರ, ಮಣಿಯುವೆ ನಿನ್ನಡಿಗನು ದಿನ ಪುರಹರ.
ಕುಣಿಯುತ ನಲಿಯುತ ಬಾ ಶಂಕರ.